ಬಿಗ್‌ಬಾಸ್ ಅನ್ನೋದಕ್ಕಿಂತ ಹೆಚ್ಚು ನಾನು ವಾಯ್ಸ್ ಓವರ್ ಫೀಲ್ಡಿಗೆ ಸಾಧಾರಣ ಎಂಟ್ರಿ ಆಗಿದ್ದೇ ಒಂದು ಆಕ್ಸಿಡೆಂಟಲ್ ವಿಷಯ. ನಾನು ಟಿ ವಿ ನೈನಲ್ಲಿ ರಿಪೋರ್ಟರ್ ಆಗಿದ್ದಾಗನೇ ಅಲ್ಲಿಗೆ ಫಸ್ಟ್ ಆ್ಯಡ್ ಬಂದಾಗ ನನಗೆ ಅಲ್ಲಿ ಒಂದು ಸೆಂಟೆನ್ಸ್ ಕೊಟ್ಟರು, ಅದನ್ನು ರೆಕಾರ್ಡ್ ಮಾಡಿಕೊಡಿ ಅಂತ ಹೇಳ್ಕೊಂಡು. ಅದನ್ನು ನಾನು ರೆಕಾರ್ಡ್ ಮಾಡಿಕೊಟ್ಟೆ. ಅದು ಒಂದೆರಡು ಮೂರು ನಾಲ್ಕು ಐದು ಬೇರೆ ಬೇರೆ ರೂಪಗಳಲ್ಲಿ ಅವ್ರಿಗೆ ರೆಕಾರ್ಡ್ ಮಾಡಿಕೊಟ್ಟೆ. ಅದನ್ನು ಅವರು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಹೇಗಿತ್ತು ಅಂತಂದರೆ, ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಅಂತ ಇತ್ತು. ಸೊ ನಾನು ಓಕೆ ಏನೋ ಇದು ಮಾಡ್ಬೋದು ಅಂತ ಹೇಳಿದ್ರು. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು ಅಂತ ಹೇಳ್ಕೊಂಡು ಅದನ್ನು ಒಂದು ಒಂದಿಷ್ಟು ಬೇರೆ ಬೇರೆ ರೂಪದಲ್ಲಿ ರೆಕಾರ್ಡ್ ಮಾಡಿಕೊಟ್ಟೆ. ಅದು ಹೇಗಾಯಿತು ಅಂತಂದರೆ ಇವತ್ತಿಗೂ ಅವರು ಅದನ್ನು ಬಳಸ್ತಾ ಇದ್ದಾರೆ. ನಾನೊಂದು ಎರಡು ದಿನದಲ್ಲೋ ಎರಡು ತಿಂಗಳಲ್ಲೋ ಚೇಂಜ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಯಾಕಂದರೆ ನನ್ನಿಂದ ಎಷ್ಟೋ ಸೀನಿಯರ್ಗಳಲ್ಲಿದ್ದರು ಅಲ್ಲಿ. ಬಟ್ ಆವಾಗ ನಂಗೆ ರಿಯಲೈಸ್ ಆಯಿತು ನನ್ನ ವಾಯ್ಸ್ ಓ ಓಕೆ ಚೆನ್ನಾಗಿದೆ ಅಂತ ಹೇಳ್ಕೊಂಡು. ಸೊ ಹಾಗೆ ನನ್ನ ಜರ್ನಿ ವಾಯ್ಸ್ ಓವರ್ನಲ್ಲಿ ಜರ್ನಿ ಸ್ಟಾರ್ಟ್ ಆಗಿದ್ದು, ಅಂದರೆ ಒಬ್ಬ ಪ್ರೊಫೆಷ್ನಲ್ ಆಗಿ ಅದಾದ ನಂತರ ನಾನು ಅದ್ರ ಬಗ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಬಂದವನು ನಂತರ ನಾನು ಬೇರೆ ಬೇರೆ ಟಿ ವಿ ಚಾನಲ್ಗಳಲ್ಲಿ ವರ್ಕ್ ಮಾಡಿದೆ. ಸುವರ್ಣ entertainment ಚಾನಲಲ್ಲಿ ಪ್ರೋಮೋ ಚೀಫ್ ಆಗಿ ವರ್ಕ್ ಮಾಡ್ತಾ ಇದ್ದೆ ಅಂತ ಹೇಳಿದೆ ನಿಮಗೆ. ಅಲ್ಲೇನು ನಂದು ಫಸ್ಟ್ ವಾಯ್ಸ್ ಓವರ್ಗಳನ್ನು ನಾನು ಮಾಡ್ತಾ ಇದ್ದಿದ್ದು, ಬೇರೆ ಬೇರೆ ಶೋಗಳ ವಾಯ್ಸ್ ಓವರ್ಗಳನ್ನು ಮಾಡ್ತಾ ಇದ್ದೆ. ಆ ಶೋಗಳು ಆ್ಯಂಕರ್ನಿಂದ ಎಷ್ಟು ಹಿಟ್ಟಾದ್ವೋ ಅಷ್ಟೇ ಮುಖ್ಯವಾಗಿ ಅದಕ್ಕೆ ವಾಯ್ಸ್ ಓವರ್ಗಳು ಕೂಡ ಬೇಕಾಗಿತ್ತು, ಅದಕ್ಕೆ ಅಷ್ಟೇ ಬೆಲೆ ಇತ್ತು. ನಮ್ಮನ್ನು ರೆಕಗ್ನೈಸ್ ಅಷ್ಟು ಮಾಡಿಲ್ಲ ಅಷ್ಟೇ. ಈಗ ಬಿಗ್ ಬಾಸ್ನಲ್ಲಿ ನನ್ನ ಕೆಲಸ ಒಂದಿಷ್ಟು ಕಿಂಚಿತ್ತಾದ್ರೂ ಕೂಡ ಜನ ಅದನ್ನು ಅಷ್ಟು ರೂಪದಲ್ಲಿ ರೆಕಗ್ನೈಸ್ ಮಾಡ್ತಾ ಇದ್ದಾರೆ. ಅದು ಮೇ ಬಿ ಆವತ್ತು ಹಾಕಿದ ಬೀಜಕ್ಕೆ ಇವಾಗ ಸಿಗ್ತಾ ಇರೋ ಫಲ ಅಂತ ನಾನು ಅಂದ್ಕೊಳ್ತೀನಿ ಅಷ್ಟೇ. ಯಾಕಂದರೆ ಇಲ್ಲಿ ನಾನು ಹೆಚ್ಚು ಕೆಲಸ ಇಲ್ಲ ನನಗೆ ಹಂಗೆ ಹೇಳೋದಾದರೆ. ಅಲ್ಲಿ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು, ಪ್ಯಾಟೆ ಮಂದಿ ಕಾಡಿಗೆ ಬಂದರು, ಹಳ್ಳಿ ಹೈದ ಪ್ಯಾಟೆಗೆ ಬಂದ, ಈ ರೀತಿಯ ಎಲ್ಲ ಶೋಗಳು ಕೂಡ ಸಂಪೂರ್ಣವಾಗಿ ಅದರಲ್ಲಿ ಜರ್ನಿ ನಡೀತಾ ಇದ್ದಿದ್ದೇ ವಾಯ್ಸ್ ಓವರ್ಗಳಲ್ಲಿ, ಅಲ್ಲಿರೋ ಕಮೆಂಟ್ರಿ ಥರ ನಡೀತಾ ಇತ್ತು. ಅದಾದ ನಂತರ ನಾನು ಝೀಯಲ್ಲಿ ಒಂದಿಷ್ಟು ವರ್ಷ ಒಂದು ವರ್ಷ ಕೆಲಸ ಮಾಡಿದೆ. ಝೀಯಿಂದ ನಂತರ ನಾನು ಇ ಟಿ ವಿಗೆ ಬಂದಾಗ ಅಲ್ಲಿ ಒಂದು ಶೋ ಇಂಡಿಯನ್ ಅಂತ ಒಂದು ಶೋ ನಡೀತು, ಅದನ್ನು ಕೂಡ ನರೇಟರ್ ಬೇಸಲ್ಲೇ ಮಾಡಿದ್ರು. ಅದಾದ ನಂತರ ಇನ್ನೇನು ಹಿಂದಿಯಲ್ಲಿ ಹಿಟ್ಟಾಗಿದ್ದ ಬಿಗ್ ಬಾಸ್ ಅನ್ನೋ ಶೋ ರೀಜನಲ್ ಚಾನಲ್ ಒಂದರಲ್ಲಿ ಬಂದಿದ್ದೆ ಮೊದಲಿಗೆ ಕನ್ನಡದಲ್ಲಿ. ಅದು ಇನ್ನೇನು ತಯಾರಾಗ್ತಾ ಇತ್ತು ಅಂದಾಗ ಅವರಿಗೆ ಒಂದು ವಾಯ್ಸಿನ ಅಗತ್ಯ ಇತ್ತು. ಬಟ್ ಅದು ನನ್ನ ವಾಯ್ಸ್ ಅಲ್ಲ, ಅವರಿಗೆ ಯಾರಿಗೂ ಪರಿಚಯ ಇಲ್ಲದೇ ಇರೋವಂಥ ವಾಯ್ಸ್ ಬೇಕಾಗಿತ್ತು. ಹಾಗಾಗಿ ನಾನು ಒಂದಿಷ್ಟು ಜನರನ್ನು ರೆಕ್ ಅಂದರೆ ಅದಕ್ಕೆ ರೆಫರ್ ಮಾಡಿದ್ರಲ್ಲಿ ಒಬ್ಬರನ್ನು ಅವರು ಬಳಸ್ಕೊಂಡ್ರು.
ಅದು ಒಂದು ಕಥೆ ಆದರೆ ಅಲ್ಲಿ ಇನ್ನೊಂದು ಧ್ವನಿ ಬೇಕಿತ್ತು, ಅದು ನರೇಟರ್ ವಾಯ್ಸ್. ಅದು ಕಮಾಂಡಿಂಗ್ ವಾಯ್ಸು, ಇದು ನರೇಟರ್ ವಾಯ್ಸ್. ಆ ನರೇಟರ್ ವಾಯ್ಸಿಗೆ ನಾನು ಧ್ವನಿ ಕೊಡ್ತಾ ಬಂದೆ. ಸೊ ಇದೀಗ ಹನ್ನೊಂದನೇ ಸೀಸನ್ ನಡೀತಾ ಇದೆ, ನಡೀತು. ಹನ್ನೊಂದರಲ್ಲಿ ಹತ್ತು ಸೀಸನ್, ಎರಡನೇ ಸೀಸನ್ ಮಾತ್ರ ಸುವರ್ಣ ಚಾನಲಲ್ಲಿ ಪ್ರಸಾರ ಆಯಿತು. ಸೊ ಅದು ಬಿಟ್ಟು ಉಳಿದೆಲ್ಲ ಶೋಗಳು, ಉಳಿದೆಲ್ಲ ಸೀಸನ್ಗಳಲ್ಲಿ ನಾನು ವಾಯ್ಸ್ ಮಾಡೋದಕ್ಕೆ ನಂಗೆ ಅವಕಾಶ ಸಿಕ್ತು. ಅದು ಹೇಗೆ ಅಂದರೆ, ದಿನ ಎಂಟು, ಮಧ್ಯಾಹ್ನ ಒಂದು ಗಂಟೆ, ಇಲ್ಲಿ ಕನ್ನಡ ಮಾಧ್ಯಮ ಕ್ಷೇತ್ರ ಅವಕಾಶಗಳು ಮತ್ತು ಕೌಶಲ್ಯಗಳು ಇದರ ರಾಷ್ಟ್ರೀಯ ಕಾರ್ಯಾಗಾರ ನಡೀತಾ ಇದೆ ಅಂತ. ಸೊ ಈ ಥರದ ನರೇಶನ್ಗಳನ್ನು ಅಲ್ಲಿ ಪರಿಸ್ಥಿತಿಗಳು ಏನಿದೆ ಆ ಪರಿಸ್ಥಿತಿಗಳನ್ನು ಎಕ್ಸ್ಪ್ಲೇನ್ ಮಾಡುವಂಥದ್ದು. ಹೆಚ್ಚಾಗಿ ನನಗಲ್ಲಿ ಇರುವಂಥದ್ದು ಆ ಟೈಮನ್ನು ಅನೌನ್ಸ್ ಮಾಡೋದು. ನರೇಟರ್ ಅಂತಂದರೆ ಒಬ್ಬ ಸೂತ್ರಧಾರ, ಅಲ್ಲಿ ಒಳಗಡೆ ಒಬ್ಬರ ಹತ್ರ ಮಾತಾಡೋರು ಒಬ್ಬರಾದರೆ ಕಮಾಂಡ್ ಮಾಡುವಂಥವ್ರು, ನಾನು ಹೊರಗಡೆಯವ್ರ ಜೊತೆ ಮಾತಾಡೋದು. ಅದು ಹೇಗೋ ಕಾಕತಾಳೀಯ ಅನ್ನೋ ಥರ ಎಲ್ಲೋ ಒಂದು ರೂಪದಲ್ಲಿ ಅದು ಡೈವಲ್ಜ್ ಆಯಿತು, ಜನರಿಗೆ ಅದು ಗೊತ್ತಾಯಿತು. ಅದು ಒಮ್ಮೆ ಗೊತ್ತಾದ ಮೇಲೆ ಅದು ಹಾಗೆ ಅದು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈಗ ಅದನ್ನು ಹಾಗೆ ಸ್ವೀಕಾರ ಮಾಡಿಬಿಟ್ಟಿದ್ದೀವಿ. ಸೊ ಅದಕ್ಕಿಂತ ಹೆಚ್ಚು ಅಲ್ಲಿ ನಾನು ಕೆಲಸ ಮಾಡೋದು ಅಂತಂದರೆ ಈಗ ಕಲರ್ಸ್ ಕನ್ನಡದಲ್ಲಿ ಬರುವಂಥ ಪ್ರೋಮೋಗಳದ್ದು ವಾಯ್ಸ್ ಓವರ್ಗಳನ್ನೆಲ್ಲ ಮಾಡುವಂಥದ್ದು. ಈಗ ಭಾಗ್ಯಲಕ್ಷ್ಮಿ ಸೋಮವಾರದಿಂದ ಶುಕ್ರವಾರ ಸಂಜೆ ಏಳು ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡದಲ್ಲಿ. ಸೊ ಈ ಥರದ್ದೆಲ್ಲ. ಸೊ ಅದು ಹಾಗೆ. ಸೊ ಬಿಗ್ ಬಾಸ್ ತುಂಬ ಚಿಕ್ಕ ಪಾತ್ರ, ಬಟ್ ಹೆಸರು ನನಗೆ ತಂದು ಕೊಟ್ಟಿದ್ದಕ್ಕೆ ಹಾಗೆ. ಅದು ಇಂಗ್ಲೀಷ್ನಲ್ಲಿ ನಮ್ಮ ಮೆಟ್ರೋದಲ್ಲಿ ಮಾಡಿರೋ voice. The next station is Assaigoli and the doors will open on the left. Please mind the gap while deboarding. <laughs>